ಇದು International Women Achievers and Youngster Achievers Award.
ಸರ್, ಪ್ರೋಗ್ರಾಮ್ ಬಗ್ಗೆ ಹೇಳಿ sir.
ಇದು ಫೋರ್ತ್ ಟೈಮ್ ದಕ್ಷಿಣ ಭಾರತದಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ನಾವು ಈ ಅವಾರ್ಡ್ ಫಂಕ್ಷನ್ ಮಾಡ್ತಾ ಇದ್ವಿ. ಇದರಲ್ಲಿ ಪ್ರಪಂಚದಲ್ಲಿ ಯಾರು ಎಲೆಮರೆಕಾಯಿ ಇರ್ತಕ್ಕಂಥ, ಸಾಧನೆ ಮಾಡಿರ್ತಕ್ಕಂಥ ಎಲ್ಲ ರಂಗದಲ್ಲೂ ಗುರುತಿಸಿ ಕೊಡುವಂಥದ್ದು ಇದು ಪ್ರ ಇದು ಪ್ರಶಸ್ತಿ ಪ್ರದಾನ. ಇದು ಪ್ರಶಸ್ತಿ ಪ್ರದಾನ. ಈ ಸಮಾರಂಭಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ. ಹಾಗೆ ಮಾನ್ಯ ಮಂತ್ರಿ, ಸಾರಿಗೆ ಮಂತ್ರಿಗಳಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಬರ್ತಾ ಇದ್ದಾರೆ. ಹಾಗೆ ಇದ್ರೊಳಗೆ ಸ ಪ್ರಶಸ್ತಿ ತಗೊಳ್ತಾ ಇರೋಂಥ ಎಲ್ಲ ಅವಾರ್ಡಿಗಳು, ಇದರೊಳಗೆ ಅಂಜು ಬಾಬಿ ಜಾರ್ಜು, ಮತ್ತು ಕಸ್ತೂರಿ ಶಂಕರ್ ಅವರು ಸಂಗೀತದಿಂದ, ಆಮೇಲೆ ಸೌಮ್ಯ ರೆಡ್ಡಿಯವರು, ರಬಕ್ ಟೈಲರು, ಹಾಗೆ ನಮ್ಮ ಡಾಕ್ಟರ್ ಸುಧಾ ಅವರು, ನಮ್ಮ ದೀಪ್ತಿ ತೋರ್ಪಡೆ, ಹಾಗೆ ಪ್ರಿಯಾ ಕೇಸರ್ ಕೇರಸ್ ಕೇರಸ್ಸಿ, ಹಾಗೆ ನಮ್ಮ ಈ ಪ ಆ್ಯಕ್ಟ್ರೆಸ್ಸಿಂದ ಪ್ರೇಮ್ ಅವರು ಬರ್ತಾ ಇದ್ದಾರೆ. ಮತ್ತು ಡಾಕ್ಟರ್ ಡಾಕ್ಟರ್ ಆರತಿ ಕೃಷ್ಣ, ಡಾಕ್ಟರ್ ಆರತಿ ಅಂದ್ಬಿಟ್ಟು ಇನ್ನೊಬ್ಬರು ಬರ್ತಾ ಇದ್ದಾರೆ. ಇವರು ಎಲ್ಲರಿಗೂ ಇದು ಒಂದು ಹನ್ನೆರಡು ಜನಕ್ಕೆ ಈ ಸರಿ ನಾವು ಮಹಿಳೆಯರಿಗೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಅವಾರ್ಡ್ ಕೊಡ್ತಾ ಇದ್ದೀವಿ. ಯಾವಾಗಲೂ ಪ್ರತಿ ವರ್ಷದಂತೆ ಇದು ಇದು ನಾಲ್ಕನೇ ವರ್ಷ. ಫಸ್ಟ್ ಮೊದಲನೇ ವರ್ಷದಲ್ಲಿ ಹತ್ತು ಇಪ್ಪತ್ತೊಂದು ಕಂಟ್ರಿ ಬಂದಿತ್ತು. ಈ ವರ್ಷ ಎರಡು ಕಂಟ್ರಿ ಬಂದಿದೆ. ಆಸ್ಟ್ರೇಲಿಯಾದಿಂದ ನಮ್ಮ ರಬಕ್ ಟೈಲರ್ ಬರ್ತಾ ಇದ್ದಾರೆ ಮತ್ತು ಲಂಡನ್ನಿಂದ ಆರ್ತಿ, ಡಾಕ್ಟರ್ ಆರ್ತಿ ಅವರು ಬರ್ತಾ ಇದ್ದಾರೆ. ಈ ಒಂದು ಸಮಾರಂಭ ಈ ಇದು ನಮ್ಮ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ಸಂಜೆ ಆರೂವರೆಗೆ ಅವಾರ್ಡ್ ಕೊಡ್ತಾ ಇದ್ದೀವಿ.
Uh, good afternoon to one and all in the press. I'm Rebecca Taylor, a Guinness World Record holder, an artist of international repute, five-time national award winner, and an inspirational speaker through an Asian award. I'd like to thank the press today, as well as the Cubbon Park Walkers Association, as well as the Cubbon Park Walkers Forum, especially the president, Doctor Umesh Kumar, who's organized the International Women's Achievers Award for women like myself, uh, who have come together from a global platform. I congratulate all the winners who are sharing this platform with me, with esteemed guests like our Chief Minister, as well as ministers alike who would be attending this award ceremony.
Doctor Sudha, Jayanagar ಸಾರ್ವಜನಿಕ ಆಸ್ಪತ್ರೆ ಜೈ ಸಾರ್ವಜನಿಕ ಆಸ್ಪತ್ರೆ ಜಯನಗರದಲ್ಲಿ ಒ ಪಿ ಡಿ ಸರ್ಜನ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ ಹಾಗೂ ನಾನು ಅರಿವಳಿಕೆ ತಜ್ಞಳಾಗಿದ್ದೇನೆ. ನನ್ನ ನನ್ನ ಧ್ಯೇಯ. ಬಟ್ ನನಗೆ ಈಗ ಅವ್ರು ರೆಕಗ್ನೈಸ್ ಮಾಡಿರೋದು ಕೋವಿಡಲ್ಲಿ ಕೆಲಸ ಮಾಡಿದ ಮಾಡಿದ್ದಕ್ಕೆ ಮಾಡಿದ್ದಕ್ಕಾಗಿ. ಆಗ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಅಂದರೆ, ಡಾಕ್ಟ್ರುಗಳು ನಾವು ಡಾಕ್ಟ್ರುಗಳು ವಾರ್ಡ್ಗೆ ಹೋಗೋಕ್ಕೆ ಹೆದರ್ಕೊಳ್ತಾ ಇದ್ರು. ಅಂಥ ಸಮಯದಲ್ಲಿ ವಾರ್ಡ್ಗೆ ಹೋಗಿ ಅವ್ರಿಗೆ ಆಶ್ವಾಸನೆ ಕೊಟ್ಟು ಮಕ್ಕಳುಗಳಿಗೆ, ಇನ್ಫ್ಯಾಕ್ಟ್ ಅವ್ರಿಗೆ ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡಿದ್ದೀವಿ ಆ ಮಕ್ಕಳುಗಳಿಗೆ. ಬಟ್ ಈ ವಾಕರ್ಸ್ ಅಸೋಸಿಯೇಷನ್ ಫೋರಮ್ ವತಿಯಿಂದ ನನಗೆ ಈ ಅವಾರ್ಡ್ ಕೊಡ್ತಾ ಇರೋದು ತುಂಬ ಸಂತೋಷವಾಗಿದೆ. ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಬಿ ಎಚ್ ರಂಗನಾಥ್ ಅಂತೇಳಿ.
ಪಾರ್ಕ್ ವಾಕರ್ಸ್ ಅಸೋಸಿಯೇಷನ್ ಮತ್ತು ಕಬ್ಬನ್ ಪಾರ್ಕ್ ವಾಕರ್ಸ್ ಫೋರಂ ಇದರ ಸದಸ್ಯನಾಗಿದ್ದೇನೆ. ನನಗೆ ಈ ಸಂಸ್ಥೆ ಒಂಬತ್ತು ವರ್ಷದಿಂದ ಬಹಳ ಪರಿಚಯ. ಉಮೇಶ್ ಅವರು ಮಾಡ್ತಿರೋ ಕೆಲಸ ನೋಡಿ ಪ್ರಭಾವಿತನಾದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇತ್ತೀಚೆಗೆ, ಅಂದರೆ ವಿಶ್ವದಲ್ಲೇ ಪ್ರಥಮ ಬಾರಿಗೆ ಅನ್ನುವಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವುಮನ್ಸ್ ಅಚೀವರ್ಸ್ ಯಾರು ಮಹಿಳಾ ಸಾಧಕಿಯರು ಇರ್ತಾರೋ ಅವ್ರನ್ನ ಗುರುತಿಸಿ ಪ್ರಶಸ್ತಿ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಆಗ ನಿಜವಾಗ ನಾನು ಪ್ರಭಾವಿತನಾದೆ. ಮೊದಲು ಅವ್ರನ್ನ ನೋಡ್ತಿದ್ದದ್ದು ನಾನು. ಈಗ ಎಲ್ಲೇ ಈ ಕಬ್ಬನ್ ಪಾರ್ಕಲ್ಲಿ ಎಲ್ಲೇ ಇದು ಗಲೀಜಾಗಲಿ ಅಥವಾ ಕಬ್ಬನ್ ಪಾರ್ಕ್ ಇದರಲ್ಲಿ ಏನೇನೋ ಕೆಲಸಗಳೆಲ್ಲ ಆಗ್ತಿದ್ವಲ್ಲ, ನಿಮ್ಗೆ ಗೊತ್ತಿದೆ, ಅದನ್ನು ತಗೊಬಂದು ತರ್ತಾ ಇದ್ರು. ನಾನು ಅವಾಗೆಲ್ಲ ನೋಡ್ತಿದ್ದೆ. ಅವಾಗ ನೋಡಿ ಅವರ ಸಂಪರ್ಕಕ್ಕೆ ಬಂದೆ ನಾನು.
ಅಂತ ಇಲ್ಲಿ ಇಲ್ಲಿರೋ ವೇದಿಕೆ ಮೇಲೆ ಭಾಳ ದೊಡ್ಡ ಎಲ್ಲ ದೊಡ್ಡ ದೊಡ್ಡವರಿದ್ದಾರೆ. ನಾನು ಭಾಳ ಸೊ ಉಮೇಶ್ ಸರ್ ಅವರು ಉಮೇಶ್ ಸರ್ ಅವರು ನನಗೆ ಒಂದು ಆರು ತಿಂಗಳ ಹಿಂದೆ ಪರಿಚಯ ಆದರು. ನಾನು ಈ ಕಬ್ಬನ್ ಪಾರ್ಕ್ ಅಸೋಸಿಯೇಷನ್ ಇದರಲ್ಲಿ ಮೆಂಬರ್ ಆಗಿದ್ದೀನಿ. ಸೊ ಅದೇ ಇವ್ರನ್ನ ನೋಡಿ ಇವ್ರು ಮಾಡ್ತಾ ಇರೋ ಈ ಸಮಾಜ ಸೇವೆ ಮತ್ತು ಇದು ಈ ಮ್, ಆ, ಕೊಟ್ಟಿದ್ದಾರೆ. ಮತ್ತು ಅದ್ರ ಜೊತೆಗೆ ಇವಾಗ ನನಗೆ ತುಂಬ ಹೆಮ್ಮೆ ಅನಿಸಿದ್ದು ಈ ಥರ ಈ ಅವಾರ್ಡ್ಸ್, ವುಮೆನ್ ಅಚೀವರ್ಸ್ ಅವಾರ್ಡ್ಸ್ ಕೊಡ್ತಾ ಇದ್ದಾರಲ್ವ, ಇದು ನಾಲ್ಕು ವರ್ಷದಿಂದ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಸೊ ಅದೇ ಈ ಈ ಫಸ್ಟ್ ಆಫ್ ಆಲ್ ಇವತ್ತು ನನಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ ಈ ವೇದಿಕೆ ಹಂಚ್ಕೊಳ್ಳೋದಕ್ಕೆ ಇಷ್ಟು.